ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಮಹತ್ವದ ಹೆಜ್ಜೆ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ಬೆಂಗಳೂರು ರವರ ಮಾರ್ಗದರ್ಶನದೊಂದಿಗೆ ವಿಲ್ ಯಾ ಮರಣಶಾಸನ ಕುರಿತಾದ ಮಾಹಿತಿ ನೀಡುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಬನ್ನಿ, ವಿಲ್ ಯಾ ಮರಣಶಾಸನ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿಯು ತನ್ನ ಸಂಪೂರ್ಣ ಹಕ್ಕುಳ್ಳ ಆಸ್ತಿಯನ್ನ ತನ್ನ ಮರಣದ ನಂತರ ಯಾರಿಗೆ ಸಲ್ಲಬೇಕು ಅನ್ನೋದನ್ನ ಬರೆದಿಡುವುದಕ್ಕೆ ನಾವು ಮರಣಶಾಸನ ಅಂತ ಹೇಳಿ ಕರಿತೀವಿ. ಇದನ್ನ ವಿಲ್ ಅಂತ ಕರೀತಾರೆ, ಇಚ್ಛಾಪತ್ರ ಅಂತ ಕರೀತಾರೆ, ಉಯಿಲು ಅಂತ ಕರೀತಾರೆ, ವಿಲ್ಯ ಮರಣಶಾಸನ ಎಂಬುದಾಗಿಯೂ ಸಹ ಕರೀತಾರೆ. ವಿಲ್ ಯ ಮರಣಶಾಸನದ ಕುರಿತಾಗಿ ಒಂದು ಸಾಮಾನ್ಯ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಲ್ಯ ಮರಣಶಾಸನವನ್ನ ಯಾರು ಬರೀಬಹುದಪ್ಪ ಅಂತ ಹೇಳಿದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳು ಇದನ್ನ ಬರೆದಿಡಬಹುದಾಗತ್ತೆ. ಮಾನಸಿಕ ಸ್ವಾಸ್ಥ್ಯವನ್ನ ಹೊಂದಿರತಕ್ಕಂಥವರು ಹಾಗೂ ಸ್ವಇಚ್ಛೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥರಾಗಿರುವವರು ವಿಲ್ನ ಬರೆದಿಡಬಹುದಾಗತ್ತೆ. ವಿಲ್ ಬರೆಯುವ ವ್ಯಕ್ತಿಯು ಯಾವುದೇ ಬೆದರಿಕೆ ಅಥವಾ ಯಾವುದೋ ಪ್ರಲೋಭನೆಗೆ ಒಳಗಾಗಿರಬಾರದು. ಅಂತಹ ವಿಲ್ಗಳು ಊರ್ಜಿತ ಕೂಡ ಆಗೋದಿಲ್ಲ. ಆನಂತರ ಅಪ್ರಾಪ್ತ ವಯಸ್ಕರು ಅಂದ್ರೆ ಮೈನರ್ ಇರ್ತಕ್ಕಂತಹ ಮಕ್ಕಳು ಅಥವಾ ಬುದ್ಧಿಭ್ರಮಣೆ ಆಗಿರ್ತಕ್ಕಂಥವರು ಅವರ ಪರವಾಗಿ ಬೇರೆ ಯಾರಾದರೂ ವಿಲ್ ಬರೆದಿಡಬಹುದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆತರ ಬರೆದಿಡೋದಕ್ಕಾಗೋದಿಲ್ಲ. ಮರಣ ಶಾಸನಕ್ಕೆ ಕನಿಷ್ಠ ಇಬ್ಬರು ಸಾಕ್ಷಿಗಳನ್ನ ಹಾಕಬೇಕಾಗತ್ತೆ. ಆ ಇಬ್ಬರ ಸಾಕ್ಷಿಗಳ ಸಮ್ಮುಖದಲ್ಲೇ ವಿಲ್ಯ ಮರಣಶಾಸನವನ್ನ ಬರೆದಿರಬೇಕಾಗತ್ತೆ. ವಿಲ್ಯ ಮರಣಶಾಸನ ಪತ್ರಗಳಿಗೆ ಪತ್ರ ಬರಹಗಾರರು ಯಾರು ಆ ವಿಲ್ನ ಡ್ರಾಫ್ಟ್ ಮಾಡಿರ್ತಾರೆ ಅವರು ಸಾಕ್ಷಿಯನ್ನ ಹಾಕುವಂತಿಲ್ಲ. ವಿಲ್ಯ ಮರಣಶಾಸನಕ್ಕೆ ಸಂಬಂಧಪಟ್ಟಂತೆ ಯಾರು ಅದರ ಪ್ರಯೋಜನವನ್ನ ಪಡಿತಾ ಇರ್ತಾರೆ ಅಂದ್ರೆ ವಿಲ್ನ ಯಾರಿಗೋ ಮಾಡಿರ್ತೀರಾ, ಆ ಮಾಡಿರುವಂತಹ ವ್ಯಕ್ತಿಯೇ ವಿಲ್ಗೆ ಸಾಕ್ಷಿಯಾಗಿ ಅವರು ಸಹಿಯನ್ನ ಮಾಡಬಾರ್ದು. ಮರಣಶಾಸನ ವಿವಾದರಹಿತವಾಗಿರ್ಬೇಕು ಅಂತಂದ್ರೆ ನೀವು ಬಹಳ ಸ್ಪಷ್ಟವಾಗಿ ಬರೆದಿರಬೇಕಾಗತ್ತೆ. ಅದರ ಆಸ್ತಿಯ ವಿವರಗಳು ಅವೆಲ್ಲವನ್ನ ಯಾವುದೇ ಸಂದಿಗ್ಧತೆಗೆ ಒಳಗಾಗದಂತೆ ಬಹಳ ಸ್ಪಷ್ಟವಾಗಿ ನಮೂದು ಮಾಡಿರಬೇಕಾಗತ್ತೆ. ಮರಣಶಾಸನವನ್ನ ನೋಂದಾಯಿಸುವುದು ಕಡ್ಡಾಯವಾಗಿರೋದಿಲ್ಲ. ಯಾರು ವಿಲ್ಲನ್ನ ಬರೆದಿದ್ದಾರೆ ಅವರು ಇಚ್ಛೆ ಪಟ್ಟಲ್ಲಿ ಅದನ್ನ ನೋಂದಣಿ ಮಾಡಬಹುದಾಗತ್ತೆ. ವಿಲ್ಯ ಮರಣಶಾಸನವನ್ನ ಭಾರತ ದೇಶದ ಯಾವುದೇ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಬೇಕಾದರೂ ನೀವು ನೋಂದಣಿ ಮಾಡಿಸಬಹುದು. ಇದಕ್ಕೆ ಯಾವುದೇ ಕಾಲಮಿತಿ ಅನ್ನೋದು ಇರೋದಿಲ್ಲ. ಹಾಗಿದ್ರೆ ನಮ್ಮ ವಿಲ್ಯ ಮರಣಶಾಸನದ ಸಂಬಂಧವಾಗಿರುವಂತಹ ಸಾಮಾನ್ಯ ಪ್ರಶ್ನೆಗಳೇನೇನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮರಣಶಾಸನವನ್ನ ರದ್ದುಪಡಿಸಬಹುದೇ ಅಂತಕ್ಕಂತಹ ಒಂದು ಪ್ರಶ್ನೆ ಇರುತ್ತೆ. ಹೌದು, ಮರಣಶಾಸನವನ್ನ ರದ್ದುಪಡಿಸಬಹುದು. ಆದರೆ ಯಾರು ಮರಣಶಾಸನವನ್ನ ಬರೆದಿದ್ದಾರೋ ಅವರು ಬದುಕಿರುವಂತಹ ಸಮಯದಲ್ಲಿ ಅದನ್ನ ರದ್ದುಪಡಿಸಬಹುದಾಗತ್ತೆ. ಮತ್ತೊಂದು ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಕ್ಕಂತಹದ್ದು, ಮರಣಶಾಸನ ನೋಂದಣಿ ಆದ್ಮೇಲೆ ಇದಕ್ಕೆ ತಿದ್ದುಪಡಿ ಮಾಡಬಹುದೇ ಅಂತ. ಹೌದು, ಖಂಡಿತವಾಗಿಯೂ ಅದಕ್ಕೆ ತಿದ್ದುಪಡಿಯನ್ನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮರಣಶಾಸನವನ್ನ ಬರೆದಿಟ್ಟಂತಹ ವ್ಯಕ್ತಿ ತೀರ್ಕೊಂಡ ನಂತರ ಅದನ್ನ ನೋಂದಣಿ ಮಾಡಿಸಬಹುದೇ ಅಂತಕ್ಕಂತಹದ್ದು ಮತ್ತೊಂದು ಪ್ರಶ್ನೆ ಆಗಿರುತ್ತೆ. ಹೌದು, ಖಂಡಿತವಾಗಿಯೂ ಮರಣಶಾಸನವನ್ನ ನೋಂದಣಿ ಮಾಡಿಸಬಹುದು.
ವಿಲ್ ಪತ್ರದಂತೆ ಹಕ್ಕು ಸಾಧಿಸುವವರು ಮರಣ ಶಾಸನ ಬರೆದಿಟ್ಟ ವ್ಯಕ್ತಿಯ ಮರಣ ಹೊಂದಿದ ಬಗ್ಗೆ ಅವರ ಡೆತ್ ಸರ್ಟಿಫಿಕೇಟ್ ಅನ್ನ ಮತ್ತು ಸಾಕ್ಷಿಗಳ ಸಮೇತವಾಗಿ ದಸ್ತಾವೇಜು ಬರಹಗಾರರ ಜೊತೆ ಹಾಜರುಪಡಿಸಿದಾಗ ಈ ಮರಣ ಶಾಸನವನ್ನ ನೋಂದಣಿ ಮಾಡಬಹುದಾಗತ್ತೆ. ಶಾಸನವನ್ನ ಸತ್ಯವಾಗಿ ಬರೆದುಕೊಡಲ್ಪಟ್ಟಿದೆ ಅಂತ ಉಪನೋಂದಣಾಧಿಕಾರಿಗಳಿಗೆ ಮನವರಿಕೆ ಆಗಬೇಕು. ಅವಾಗ ಇದನ್ನ ನೋಂದಣಿ ಮಾಡಬಹುದಾಗತ್ತೆ. ಮರಣ ಶಾಸನ ಅಥವಾ ಇಚ್ಛಾಪತ್ರವನ್ನ ನೋಂದಣಿ ಮಾಡಿಸಲಿಕ್ಕೆ ತಗಲುವಂತಹ ವೆಚ್ಚ ಎಷ್ಟು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮುದ್ರಾಂಕ ಶುಲ್ಕ ಇರೋದಿಲ್ಲ. ಮರಣಶಾಸನ ಬರೆದ ವ್ಯಕ್ತಿಯೇ ಅದನ್ನ ನೋಂದಣಿಗೆ ಹಾಜರುಪಡಿಸಿದಾಗ ಅದಕ್ಕೆ ನೋಂದಣಿ ಶುಲ್ಕ ಇನ್ನೂರು ರೂಪಾಯಿಗಳಿರುತ್ತೆ. ಮರಣ ನಂತರ ಇದನ್ನ ನೋಂದಾಯಿಸಲಿಕ್ಕೆ ಇನ್ನೂರು ರೂಪಾಯಿ ನೋಂದಣಿ ಶುಲ್ಕ ಮತ್ತು ಇನ್ನೂರ ಐವತ್ತು ರೂಪಾಯಿ ವಿಚಾರಣಾ ಶುಲ್ಕ ಇರುತ್ತೆ. ಇದಲ್ಲದೆ ಸರ್ವಿಸ್ ಚಾರ್ಜಸ್ ಅಂತ ಹೇಳಿ ಸ್ಕ್ಯಾನಿಂಗ್ ಶುಲ್ಕ ಅಂತ ಹೇಳಿ ಕರಿತೀವಿ. ಈ ಸ್ಕ್ಯಾನಿಂಗ್ ಶುಲ್ಕವನ್ನ ಕೂಡ ನೀವು ಭರಿಸಬೇಕಾಗತ್ತೆ. ನೋಂದಣಿಯಾದ ಮರಣಶಾಸನದ ನಕಲನ್ನ ಯಾರು ಬೇಕಾದ್ರೂ ಪಡಿಬಹುದಾ ಅಂತಕ್ಕಂಥ ಪ್ರಶ್ನೆ, ಅದು ಸಾಧ್ಯ ಆಗೋದಿಲ್ಲ. ವಿಲ್ಲನ್ನ ಬರೆದಿರತಕ್ಕಂತಹ ವ್ಯಕ್ತಿ ಬದುಕಿರುವವರೆಗೂ ಕೂಡ ಅದರ ನಕಲನ್ನ ಬೇರೆ ಯಾರು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಮರಣದ ನಂತರ ಮರಣ ಹೊಂದಿದ ಬಗ್ಗೆ ಒಂದು ದೃಢೀಕೃತ ದಾಖಲೆ ಅಂದ್ರೆ ಡೆತ್ ಸರ್ಟಿಫಿಕೇಟ್ ನ ಒದಗಿಸಿ ಅದನ್ನ ಯಾರು ಬೇಕಾದ್ರೂ ಪಡೆದುಕೊಳ್ಳಬಹುದಾಗತ್ತೆ. ಮರಣಶಾಸನ ಪತ್ರದ ಮೂಲಕ ನೀವು ಬರೆದಂತಹ ಆಸ್ತಿಯನ್ನ ಅದನ್ನ ಯಾವ ರೀತಿ ವರ್ಗಾಯಿಸಿಕೊಳ್ಬೇಕು ಅಥವಾ ಯಾವ ರೀತಿ ಅದನ್ನ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ, ನೀವು ಮರಣಶಾಸನ ಪತ್ರದ ಪ್ರತಿಯನ್ನ ತೆಗೆದುಕೊಂಡು ಅದಕ್ಕೆ ಡೆತ್ ಸರ್ಟಿಫಿಕೇಟ್ ಅನ್ನ ಅಟೆಸ್ಟ್ ಮಾಡಿ ಆ ನಂತರ ಅದನ್ನ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಯಾವ ಆಸ್ತಿಯನ್ನ ಯಾವ ಇಲಾಖೆ ಖಾತೆ ಮಾಡುತ್ತೆ ಆ ಇಲಾಖೆಗೆ ಅದನ್ನ ಪ್ರೊಡ್ಯೂಸ್ ಮಾಡಿದ್ರೆ ಆ ಇಲಾಖೆಯಲ್ಲಿ ನಿಮಗೆ ಖಾತೆ ಮಾಡಿ ಕೊಡಲಾಗ್ತದೆ. ಈ ವಿಡಿಯೋ ತುಣುಕಿನ ಮೂಲಕ ನಿಮಗೆ ವಿಲ್ ಕುರಿತಾದಂತಹ ಸಾಮಾನ್ಯ ಮಾಹಿತಿಗಳು ಮತ್ತು ಪ್ರಶ್ನೋತ್ತರಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಮಹತ್ವದ ಹೆಜ್ಜೆ.